ಮೈಸೂರಿನಲ್ಲಿ yatnal ವಿರುದ್ಧ bjp ಕಾರ್ಯಕರ್ತರೇ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯತ್ನಾಳ್ರನ್ನ ಪಕ್ಷದಿಂದ ಕಿತ್ತು ಹಾಕಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅವರನ್ನ ಉಗಿದು ಪಕ್ಷದಿಂದ ಹೊರಹಾಕಿ ಅಂತ ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿ yatnal ವಿರುದ್ಧ ನಡೆದಿರುವಂತಹ ಪ್ರತಿಭಟನೆ ಇದು. ಅದರಲ್ಲೂ ಕೂಡ ಸ್ವಪಕ್ಷದ ಕಾರ್ಯಕರ್ತರೇ ಈ ರೀತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. yatnal ಅವರು ಏನು ಪ್ರತಿಭಟನೆ ಮಾಡೋದ್ರ ಮೂಲಕ ಅಥವಾ ರಾಜ್ಯದಾದ್ಯಂತ ಈ ವಕ್ಫ್ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ yatnal ಅವರನ್ನ ಉಗಿದು ಪಕ್ಷದಿಂದ ಹೊರ ಹಾಕಬೇಕು, ಅವನಿಂದ ನಮ್ಗೇನೂ ಪ್ರಯೋಜನ ಇಲ್ಲ, ನಮ್ಗಾಗೋದು ಅಥವಾ ನಮಗ್ ಬರ್ಬೇಕಾಗಿರೋದು ಕೂಡ ಬರೋದಿಲ್ಲ, ಹೀಗಾಗಿ ಅವರನ್ನ ಪಕ್ಷದಿಂದ ಹೊರ ಹಾಕಿ ಅಂತೇಳಿ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಅವರು ಮುಖವಾಡ ಹಾಕೊಂಡು ಈ ರೀತಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವ್ರು ಇರೋದೇ ಬೇಡ, ಪಕ್ಷದಿಂದ ಅವ್ರನ್ನ ಹೊರ ಹಾಕಿ ಅಂತ ಶಾಸಕ ಬಸನಗೌಡ yatnal ಅವರ ವಿರುದ್ಧ ಈ ರೀತಿಯಾಗಿ ಹೋರಾಟ ಮಾಡ್ತಾ ಇರುವಂತ ಅವರ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಮೂಲಕ ಉಗಿದು ಹೊರಗೆ ಹಾಕಿ ಅವರನ್ನ ಪಕ್ಷದಿಂದ, ನಮ್ಗೇನು ಪ್ರಯೋಜನ ಇಲ್ಲ, ಬರೀ ಮುಖವಾಡ ಹಾಕೊಂಡು ಇವರು ಪ್ರತಿಭಟನೆ ಹೋರಾಟ ಮಾಡ್ತಾರಷ್ಟೇ, ನಮ್ಮ ಪಕ್ಷದಲ್ಲಿ ಅವ್ರು ಇರೋದೇ ಬೇಡ ಅಂತೇಳಿ yatnal ಅವರ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರೇ ಈ ರೀತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿಯಲ್ಲಿ ಈಗಾಗಲೇ ಎರಡು ಬಣಗಳಿದೆ. ಒಂದ್ ಕಡೆ BYV ಬಣ, ಮತ್ತೊಂದ್ ಕಡೆ yatnal ಬಣ. yatnal ಬಣಕ್ಕೆ ಒಂದಷ್ಟು ಜನರು ಸಪೋರ್ಟಿವ್ ಆಗಿ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಿದ್ದಾರೆ. ಆದ್ರೆ yatnal ವಿರುದ್ಧ ಈ ರೀತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೈಸೂರಿನಲ್ಲಿ bjp ಕಾರ್ಯಕರ್ತರೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಯ್ತು, ದಯಮಾಡಿ ನಿಮ್ಮ ನೋವು ಅರ್ಥ ಆಗಿದೆ ಅಣ್ಣ, ನಿಮ್ಮ ನೋವು ಅರ್ಥ ಆಗಿದೆ.
ನಿಮ್ ನೋವು ಅರ್ಥ ಆಗೈತಿ ಅಣ್ಣ, ನಿಮ್ ನೋವು ಅರ್ಥ ಆಗೈತಿ, ನಿಮ್ಮ ಭಾವನೆಗಳು
ಒಬ್ಬ MLA ಕೆಲಸ ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ. ಒಬ್ಬ MLA ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ ಎತ್ತಲ್ಲ ಅವರು. ನಮ್ಮಂತ ಕಾರ್ಯಕರ್ತರು ಆಗ್ತದೆ, ನಮ್ಮಂತ ಕಾರ್ಯಕರ್ತರು ಆಗ್ತದೆ. ನಾವು ಮುಖ ತೋರ್ಸಕ್ಕಾಗ್ತಾ ಇಲ್ಲ, ಆಡಳಿತ ಬರ್ತಾರೆ, ಮುಖ ತೋರ್ಸಕ್ಕಾಗ್ತಾ ಇಲ್ಲ. ಉಚ್ಚಾಟನೆ ಮಾಡಿ, ಉಚ್ಚಾಟನೆ ಮಾಡಿ.
ನಿಮ್ಮ
ಅವರು MP election
cable cable ನೋಡ್ಕೊಂಡು ಕೂತ್ಕೋ.
25 ವರ್ಷದಿಂದ
ಭಾರತ್ ಮಾತಾ ಕಿ. ಅಣ್ಣ, ನಿಮ್ಮ ಭಾವನೆಗಳಿಗೆ ಅರ್ಥ ಏನಣ್ಣ, ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ಜನರು ಕೆಲಸ ಬಂದ್ರೆ ಉತ್ತರ ಕೊಡಬೇಕಲ್ಲ ಅಂದ್ರೆ ಸದಾ ಹಿಟ್ಲರ್ ಇರ್ತಾರಲ್ಲ, ಹಿಟ್ಲರ್ ರೀತಿ ವರ್ತಿಸ್ತಾ ಇದೆಯಾ? ಬ್ಲ್ಯಾಕ್ ಮೇಲ್ ರಾಜಕಾರಣ ಬಿಡಬೇಕು. ಯಡಿಯೂರಪ್ಪನವರ ಬಗ್ಗೆ, ಸದಾನಂದಗೌಡರ ಬಗ್ಗೆ, ಕೇಂದ್ರ ನಾಯಕರ ಬಗ್ಗೆ, ಮಠಾಧೀಶರ ಬಗ್ಗೆ, ಅಣ್ಣ ಬಸವಣ್ಣರ ಬಗ್ಗೆ ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇನೆ. ಇದ್ರ ಜೊತೆಗೆ ನಿನ್ನೆ ದಿವಸ ನನ್ನ ಮೊಬೈಲ್ನ ಕರೆಗಳು ಬಂದವು. ಕಳೆದ ತಿಂಗಳು ಮಾತಾಡಿದಾಗ ನನಗೂ ಮಲ್ಲಿಕಾರ್ಜುನ್ ಯಾರೋ ಒಂದು ಇಬ್ರು ಮೂವರು ಮಾತಾಡಿದ್ರು, ಹೋಗಿ ಅದಕ್ಕೆ ಅವ್ರು ನಮ್ಮ ಕಾರ್ಯಕರ್ತರ ಮುಖಂಡರು ಅವ್ರಿಗೆ ವಿಡಿಯೋ ಆಡಿಯೋ ಹಾಕಿ ಉತ್ತರ ಕೊಟ್ಟರು. ಕಳೆದ 3-4 ತಿಂಗಳಿಂದ ನಿನ್ನೆ ದಿವಸ ತೆರದಾಳಲ್ಲಿ ನನ್ನ ಫೋನ್ ನಂಬರ್, ಸೆಲ್ ನಂಬರು ಸ್ಟೇಟಸ್ಗೆ ಹಾಕಿ ಹಾಕ್ಸಿ, ಚೀಮಾರಿ ಹಾಕಿ. ನನಗೆ ರಾತ್ರಿಯಿಂದ ತಟ್ ಕರೆ ಬಂದ ಸತ್ಯ, ನನ್ನ ಎತ್ತು ದಾಳಿ ನಂಬರ್ಗಳು. ನಾನು ಜಗ್ಗಲ್ಲ ಬಗ್ಗಲ್ಲ. ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ನಾಯಕರು ನಾವೆಲ್ಲ ಒಟ್ಟಾಗಿದ್ದೀವಿ. ಯಡಿಯೂರಪ್ಪನಂತ ಶಕ್ತಿ, ವಿಜಯೇಂದ್ರ ಒಬ್ಬ ಯುವಕ, 6 ವರ್ಷ ಚಲವಾದಿ ನಡೆಸುವ ಎಲ್ಲ ತಂಡ ಇದೆ. ಎದುರು ಬಿಡ್ತೀನ? ಯಾರೋ 4 ಜನ ಗುಂಡಾಗಳು ಫೋನ್ ಮಾಡಿಸಿದ್ರೆ ಅವತ್ತು ನನಗೂ ಮಲ್ಲಿಕಾರ್ಜುನ್ ತಟ್ ಮಕ್ಕ ಕರೆ ಮಾಡಿಸಿದ್ರು. ನನ್ನ ಹತ್ರ ಫೋನ್ ನಂಬರ್ಗಳು, ಮಿಸ್ ಕಾಲ್ಗಳು, ಬ್ಲಾಕ್ ಲಿಸ್ಟ್ ಹಾಕಿನಿ. ನಿನ್ನೆ ಸಂಜೆ, ನಿನ್ನೆಯಿಂದ ಮೊನ್ನೆಯಿಂದ ರಾತ್ರಿ 1 ಗಂಟೆ ಅಲ್ಲಿ ಒಬ್ಬರು ಕರೆ ಮಾಡಿ, ಅಣ್ಣ ನಿನ್ನ ನಂಬರ್ ಸ್ಟೇಟಸ್ ಹಾಕಿದ್ರೆ ದಯಮಾಡಿ ಸ್ವಿಚ್ ಆಫ್ ಮಾಡಿ ಅಂದ್ರು. ನಾನು ನೋಡಪ್ಪ, ಇಂಥ ಕರೆಗಳಿಗೆಲ್ಲ ಜಗ್ಗಿಲ್ಲ. ನಾನು ಹಳ್ಳಿ ಐದ, ನಾನು ನಾಟಿ ಹಸು, ಹಳ್ಳಿಯಿಂದ ಬಂದಿರತಕ್ಕಂಥವನು, ನನಗೆಲ್ಲವೂ ಗೊತ್ತಿದೆ. ಆದ್ರೆ ನಿನ್ನ ಹೊಲಸು ಏನಣ್ಣ ಓರಿ ಆಯ್ತಣ್ಣ ನೋಡಿ, ನಮ್ಮ ಮಾಧ್ಯಮ ಸಿಟ್ಟಿತ್ತು ಅವ್ರನ್ನ ನಕ್ಬಿಟ್ಟು.
ನಾಟಿ ಹೋರಿ, ಹೋರಿ, ಹಸು ಅಲ್ಲ.
ಏನ ಈಗ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಬೆದರಿಕೆ ಹಾಕಿ ಜಗ್ಗಿ, ನಾನು ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಇದು ಯಾರ್ದು? ಯಡಿಯೂರಪ್ಪಂದು ಧ್ವನಿ. ಆ ಧ್ವನಿಯಾಗಿ ಅದೇ ರೀತಿ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ಒಬ್ಬನೇ ಇವತ್ತು ಬೆಳಗ್ಗೆ ಆ ನಂಬರ್ ಐತಿ, ನೀನು ಬಾಲಿ ನೋಡ್ಕೊಂತೀನಿ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೀವಿ, ನಿಮ್ಮ ಕರೆಗುಳಿ ಜಗ್ಬಿಡ್ತೀವ, ಬಗ್ಬಿಡ್ತೀವ. ಲಕ್ಷಾಂತರ ಕೋಟಿ ಗಂಟೆ ಕಾರ್ಯಕರ್ತರೆ. ಇಂಥ ಜಗ್ಗಲ್ಲ ಬಗ್ಗಲ್ಲ, ಇಂಥ ಬ್ಲಾಕ್ ಮೇಲ್ ರಾಜಕಾರಣ ಕೈ ಬಿಡಬೇಕು. ನಮಗೂ ನಮ್ಮ ಕಾರ್ಯಕರ್ತರ ಮುಖಂಡರು ಅವ್ರ ನಂಬರ್ ಕೊಡೋಣ, ಕರೆ ಮಾಡಿ ಬೇಡಪ್ಪ ಸತ್ಯೋಗ್ಲು ತಾಯಿ ಚಾಮುಂಡೇಶ್ವರಿ ನಮಗೆ ಹಣೆ ಕೇಳಿದ್ರು, ನಾವು ಬೇಡ, ಏನೇ ಇದ್ರು ರಾಜಕೀಯವಾಗಿ ನಾವು ಫೈಟ್ ಮಾಡೋಣ. ಇದು ರಾಜಕೀಯವಾಗಿ, ಆದ್ರೆ ವೈಯಕ್ತಿಕವಾಗಿ ತೇಜೋದ ಮಾಡಿಕೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಗೌರವ ರೀತಿ ಇಂಥವು ಕಲೆ ಎದುರಿಲ್ಲ ನಾನು. ಇವತ್ತು ತಾಯಿ ಚಾಮುಂಡಿ ನಿನ್ನೆ ಗಣೇಶನಲ್ಲಿ ಸದ್ಬುದ್ಧಿ ಕೊಳ್ಳಿ ಅಂತ ಹೇಳಿದ್ವಿ. ನಮ್ಮವರು ಸ್ವಲ್ಪ ಹಿರಿಯರು, ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡಿದ್ರು, ಸದ್ಬುದ್ಧಿ ಕೊಳ್ಳಿದ್ದೆ. ನಾನು ಹೇಳ್ತಾ ಇದೀನಿ, ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿದ್ವಿ. ತಾಯಿ ಚಾಮುಂಡಿ ದುಷ್ಟರನ್ನ ಸಂಹಾರ ಮಾಡಿಲ್ಲ. ಮಹಿಷಾಸುರನ ನಮ್ಮ BC Patil ಬೆಳಗ್ಗೆ ಮಾಧ್ಯಮ ಹೇಳಿದ್ರು, ಬಹಿರಂಗ ಇದು ಆಂತರಿಕ ಬಾಹ್ಯ.
ಬಾಯ.
ಆಂತರಿಕ ಅಂದ್ರೆ ಇಂಥವ್ರು ಇಂಥವ್ರು, ಬಾಹ್ಯ ಅಂದ್ರೆ.